Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ನಮ್ಮ ಊರಲ್ಲಿ ತುಂಬ ಮಳೆ ಬರ್ತಾಯಿದೆ. ಅದ್ರ ಜೊತೆ ಒಂದು ಉಪ್ಪಿನಕಾಯಿ ಹಾಕೋಣ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಉಪ್ಪಿನಕಾಯಿನ ಏನಪ್ಪ ಅಂತಂದರೆ ಸಿಹಿ ನಿಂಬೆ ಉಪ್ಪಿನಕಾಯಿ, ಸಿಹಿ ನಿಂಬೆ ಒಗರೆ, ಸಿಹಿ ನಿಂಬೆ ತೊಕ್ಕು, ಸಿಹಿ ನಿಂಬೆ ಗೊಜ್ಜು, ಏನು ಬೇಕಾದ್ರೂ ಹೇಳ್ಕೊಬೋದು. ಆದರೆ ಇದು ಸ್ವೀಟ್ ಇರೋವಂಥದ್ದು. ಇದು ನಿಂಬೆ ಹಣ್ಣಲ್ಲಿ ಸ್ವೀಟಾಗಿ ಮಾಡುವಂತಹ ಉಪ್ಪಿನಕಾಯಿ ಇದು. ಮೊದಲಿಗೆ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಉಪ್ಪಿಗೆ ಈ ಥರ ಸಣ್ಣ ಸಣ್ಣ ಹೋಳುಗಳಾಗಿ ಮಾಡಿಕೊಂಡು ಕಟ್ ಮಾಡಿಕೊಂಡು ಉಪ್ಪಲ್ಲಿ 1ರಿಂದ 2 ದಿನ ಇಡಬೇಕಾಗತ್ತೆ. ನಾನು ಇಷ್ಟನ್ನು ಸ್ವೀಟಿಂದು ಉಪ್ಪಿನಕಾಯಿ ಹಾಕೋದಿಲ್ಲ. ಇದರಲ್ಲಿ ಕಳಲೆ ಹಾಗೂ ನಿಂಬೆ ಉಪ್ಪಿನಕಾಯಿ ಹಾಗೂ ಸ್ವೀಟಿಂದು ಇದರಲ್ಲಿ ಡಿವೈಡ್ ಮಾಡಿಕೊಂಡು ಹಾಕ್ತೀನಿ. ನೋಡಿ, ನಾನು ಸ್ವೀಟಿಗೆ ಇಷ್ಟೇ ಮಾತ್ರ ತೊಗೊಂಡಿದ್ದೀನಿ. ನೋಡಿ, ಒಂದು ಕಾಲು ಬಾಟಲಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಚಿಕ್ಕದಾಗಿ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕಾಗತ್ತೆ. 2 ದಿನ ಅದು ಉಪ್ಪಲ್ಲಿಟ್ಟಿರೋದು ರಸ ಬಿಟ್ಟಿದೆ ನೋಡಿ. 20 ಕಾಳು ಮೆಣಸು ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಬೀಜ, ಕೊತ್ತಂಬರಿ ಬೀಜ ಅಂತೀವಲ್ಲ ಅದು, 1 ಟೇಬಲ್ ಸ್ಪೂನ್ ಆಗೋಷ್ಟು ಸೋಂಪು ಕಾಳು, 1 ಟೇಬಲ್ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ. ಎಲ್ಲದನ್ನು ಒನ್ ಬೈ ಒನ್ನು ಹುರ್ಕೊಳ್ಳೋಣ. ಇದು ನಾನು ಗಜ್ಜನಿಂಬೆ ತೊಗೊಂಡಿದ್ದೀನಿ. ಇದರಲ್ಲಿ ಒಂದೇ ಒಂದು ಬೀಜ ಇರಲ್ಲ, ಅಷ್ಟು ಎಳೆತಿತ್ತು. ನಮ್ಮ ತುಂಬ ಚೆನ್ನಾಗಿರುತ್ತೆ ಗಜನಿಂಬೆ ಉಪ್ಪಿನಕಾಯಿಗೆ. ಮತ್ತು ಅದರಲ್ಲಿ ರಸನೂ ಸಹ ತುಂಬ ಇರುತ್ತೆ ಗಜನಿಂಬೆಲಾದರೆ. ನೋಡಿ, ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ಫ್ರೆಂಡ್ಸ್, ಉಪ್ಪಿನಕಾಯಲ್ಲಿ ನಾನಾ ರೀತಿ ಹಾಕ್ತಾರೆ. ಇದು ನಿಂಬೆ ಉಪ್ಪಿನಕಾಯಿಯಲ್ಲಿ ಇದು ಒಂದು ರೀತಿ. ಇದು ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ಏನು ಪಲ್ಯ ಇಲ್ಲದಾಗ ಇದನ್ನು ಒಂದು ಉಪ್ಪಿನಕಾಯಿನ ನೆಂಚ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ. ಇದಕ್ಕೆ ಸೋಂಪು ಕಾಳು ಬದಲಿಗೆ ಮೆಂತೆ ಹಾಗೂ ಸಾಸಿವೆನೂ ಸಹ ಸೇರಿಸ್ಕೋಬೋದು. ನಾನು ಯಾವುದನ್ನು ಸಹ ನಾನಿಲ್ಲಿ ಸೇರಿಸ್ಕೊಂಡಿಲ್ಲ, ಯಾಕಂತಂದರೆ ಸೋಂಪು ಕಾಳು ತೊಗೊಂಡಿರೋದ್ರಿಂದ ಈ ಫ್ಲೇವರ್ ನಡುವೆ ಅದು ಬೇಡ ಅಂತ ಹೇಳಿ ಸ್ಕಿಪ್ ಮಾಡಿದ್ದೀನಿ. ಅದನ್ನು ಸಹ ಸೇರಿಸ್ಕೊಂಡು ಅದೊಂಥರದ್ದು ಟೇಸ್ಟ್ ಇರುತ್ತೆ. ಅದನ್ನು ಒಮ್ಮೆ ಮಾಡಿ ನೋಡ್ಕೊಳ್ಳಿ. ಇದು ತುಂಬ ಚೆನ್ನಾಗಿತ್ತು. ಸೋಂಪು ಕಾಳು ಇಷ್ಟು ಹಾಕ್ಕೊಂಡು ಮಾಡಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಜಾಮೂನ್ ಕಪ್ಪಲ್ಲಿ 2 ಕಪ್ಪಾಗೋಷ್ಟು ಬೆಲ್ಲ ತೊಗೊಂಡು 1 ಕಪ್ಪು ನೀರು ಹಾಕಿ ಬೆಲ್ಲ ಕರಗೋವರೆಗೂ ಒಂದು ಎಳೆ ಪಾಕ ಬರಬೇಕು, ಅಲ್ಲಿವರೆಗೂ ಇದನ್ನು ಕರಗಿಸ್ಕೋಬೇಕಾಗತ್ತೆ. ಎಳೆ ಪಾಕ ಬರೋವರೆಗೂ ಕ್ಲೀನಾಗಿ ಇದು ಕುದಿಬೇಕಾಗತ್ತೆ. ಫ್ರೆಂಡ್ಸ್, ಈ ಥರ ಒಂದು ಉಪ್ಪಿನಕಾಯಿ ಇದ್ದರೆ ಜ್ವರದ ಬಾಯಲ್ಲಿ ಏನು ಊಟ ಸೇರದಿದ್ದಾಗ, ಏನು ಪಲ್ಯ ಸಾಂಬಾರು ಏನೂ ಇಲ್ಲದಿದ್ದಾಗ ನಾವು ಇದನ್ನು ಈ ಉಪ್ಪಿನಕಾಯಿನ ಅನ್ನದ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವೊಮ್ಮೆ ಮಾಡಿ ನೋಡಿ. ಖಾರದ ಉಪ್ಪಿನಕಾಯಿಗಿಂತನೂ ಇದು ತುಂಬ ಚೆನ್ನಾಗಿರುತ್ತೆ. ಸೋಂಪು ಕಾಳು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಹಾಕಿದ್ದೀನಿ, ಹಾಗಾಗಿ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗೇ ಇತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇದಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿದ ನಂತರ ಇದಕ್ಕೆ ಕೊಟ್ಟಿಟ್ಟಂತಹ ಪುಡಿ ಹಾಗೂ 2 ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಇದು ಸಂಬಾರ ಹಾಗೂ ಜೀರಿಗೆ ಹುರಿಬೇಕಾದ್ರೆ ಒಣಮೆಣಸನ್ನು ಸಹ ನೀವು ಸೇರಿಸ್ಕೊಂಡು ಹುರಿಬೋದು. ನಾನು ಫ್ರೆಶ್ಶಾಗಿ ಖಾರದ ಪುಡಿ ಇತ್ತಲ್ಲ ಅಂಥೇಳಿ ನಾನು ಪುಡಿನೇ ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ. ಇದು ಕ್ಲೀನಾಗಿ ಹೊಂದಿಸಿ ನಂತರ ಹೆಚ್ಚಿಟ್ಟು ನೆನೆಸಿಟ್ಟಂತಹ ನಿಂಬೆನ ಇದಕ್ಕೆ ಸೇರಿಸ್ಕೊಂಡು ಮೂರು ಸಹ ಕ್ಲೀನಾಗಿ ಹೊಂದ್ಕೋಬೇಕು. ಉಪ್ಪು, ಹುಳಿ, ಬೆಲ್ಲ, ಖಾರ ಎಲ್ಲ ಹೊಂದ್ಕೊಂಡು ಒಂದು ಗ್ರೇವಿ ಟೈಪ್ ಆಗುತ್ತೆ. ಇದು ಪಲ್ಯ, ತೊಕ್ಕು, ಒಗ್ಗರೆ ಏನು ಬೇಕಾದ್ರೂ ಹೇಳ್ಬೋದು ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ ಸ್ವೀಟ್ ಸ್ವೀಟಾಗಿ. ನಿಂಬೆಹಣ್ಣು ನಮ್ಮ ವೆಯ್ಟ್ ಲಾಸ್ ಮಾಡಿಸೋದ್ರಲ್ಲಿ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಈ ಥರ ಒಂದು ಊಟದ ಜೊತೆ ತಗೊಳೋದ್ರಿಂದ ಊಟ ಜೀರ್ಣ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಕ್ಲೀನಾಗಿ ಅದು ರಸ ಜ್ಯೂಸಿ ಟೈಪ್ ಆಗಬೇಕು. ಉಪ್ಪು, ಹುಳಿ, ಖಾರ, ಬೆಲ್ಲ ಎಲ್ಲ ಅಲ್ಲಿವರೆಗೂ ಇದನ್ನು ತಿರುಗ್ಕೋಬೇಕಾಗತ್ತೆ. ಸ್ಟವ್ ಆನಲ್ಲಿಲ್ಲ, ಆಫ್ ಮಾಡಿಕೊಂಡು ತಿರುಗ್ಕೊಳ್ಳಿ. ಕೆಲವರು ಎಲ್ಲ ಒಟ್ಟಿಗೆ ಹಾಕಿ ಕುದಿಸಿ ಇದು ಮಾಡ್ತಾರೆ, ಅದಕ್ಕಿಂತ ಇದು ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ಇದೊಮ್ಮೆ ಮಾಡಿ ನೋಡಿ. ಆಗಿದೆ ಈಗಿದು. ಇದನ್ನು ಒಂದು ಗಾಜಿನ ಬೌಲಿಗೆ ಅಥವಾ ಬಾಟಲಿಗೆ ಹಾಕಿಟ್ಕೊಂಡ್ರೆ ಫ್ರಿಜ್ಜಲ್ಲಿಟ್ಟರೆ ಒಂದು ವರ್ಷದವರೆಗೂ ಯೂಸ್ ಮಾಡ್ಬೋದು. ಹೊರಗಡೆ ಇಟ್ಟರೆ 2ರಿಂದ 3 ತಿಂಗಳು ಆರಾಮ್ಸೆ ಯೂಸ್ ಮಾಡ್ಬೋದು. ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಬರೀ ಬಾಯಲ್ಲೇ ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಕಟ್ಟ ಮಿಟ್ಟ ಫ್ಲೇವರು, ಹುಣಸೆಹಣ್ಣು, ಉಪ್ಪು, ಬೆಲ್ಲ ಹಾಕ್ಕೊಂಡು ಕುಟ್ಕೊಂಡು ತಿಂತಾಯಿದ್ವಲ್ಲ, ಆ ಥರ ಫ್ಲೇವರ್ ಇರುತ್ತೆ ಇದು. ತುಂಬ ಚೆನ್ನಾಗಿದೆ. ನಿಮ್ಮ ಸಲ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್, ನನ್ನ ಚಾನಲ್ಲು ರುಚಿ ಮಲೆನಾಡನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ವೀಡಿಯೋಸ್ಗಳೆಲ್ಲ ನಿಮಗೆ ಶೇರ್ ಆಗುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಕಮೆಂಟಲ್ಲಿ ನನ್ನ ವೀಡಿಯೋಗಳು ಹೇಗಿತ್ತು ಅನ್ನೋದನ್ನ ತಿಳಿಸೋದನ್ನ ಮರಿಬೇಡಿ. ನೋಡಿ, ಈ ಥರ ಇಷ್ಟ ಆಗಿದೆ ನೋಡಿ. ಹೋದ ಸಲದು ಸ್ವಲ್ಪ ಉಪ್ಪಿನಕಾಯಿ ಇತ್ತು, ಹಾಗಾಗಿ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ, ಆಗಿದೆ. ಈಗ ಕ್ಯಾಪ್ ಹಾಕ್ಬಿಟ್ಟು ಇದನ್ನು ಫ್ರಿಜ್ಜಲ್ಲಿಟ್ಟರೆ ಒಂದು ವರ್ಷ ತನಕ ಮಾಡ್ಕೋಬೋದು. ಆಚೆ ಇಟ್ಟರೆ 2ರಿಂದ 3 ತಿಂಗಳು ಆರಾಮ್ಸೆ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ? Thank you for watching.